ನಮಸ್ತೆ ಎಲ್ರಿಗೂ. ಇವತ್ತು ಡೇಟು 9ನೇ ತಾರೀಕು. ನಾವು 7ನೇ ತಾರೀಕು ಉಜ್ಜಯಿನಿನಲ್ಲಿದ್ದು, ಉಜ್ಜಯಿನಿನಲ್ಲಿ ದರ್ಶನ ಮಾಡಿಕೊಂಡು 12 ಗಂಟೆಗೆ ಅಲ್ಲಿಂದ prayagraj ಹೋಗ್ಬೇಕಂತ ಹೊರಟ್ವಿ. ನಮಗೆ ಇನ್ನೂ prayagraj 150 kilometres ಇದೆ ಅನ್ನುವಾಗಲೇ ಎಲ್ಲ ಕಡೆ ತುಂಬಾ ಜಾಮ್ ಆಗಿತ್ತು ಅಂದ್ಬಿಟ್ಟು ಪೊಲೀಸು ನಮಗೆಲ್ಲ ರಿಟರ್ನ್ ಕಳಿಸಿದ್ರು. ಮತ್ತು ನಾವು ಬೇರೆ ರೂಟಿಂದ ವಾರಣಾಸಿಗೆ ಬಂದ್ವಿ. 7ನೇ ತಾರೀಕು ನಾವು ಮಧ್ಯಾಹ್ನ 12ಕ್ಕೆ ಬಿಟ್ಟರೆ 8ನೇ ತಾರೀಕು ರಾತ್ರಿ ನಾವು ವಾರಣಾಸಿಗೆ ಬಂದಿದ್ದೀವಿ. ಸೊ ನೀವು ಇಮ್ಯಾಜ್ ಮಾಡ್ಕೊಳ್ಳಿ ಎಷ್ಟು ರಶ್ ಇರ್ಬೋದು, ಎಷ್ಟು ಜನ ಬರ್ತಾ ಇದ್ದಾರೆ ಇಲ್ಲಿಗೆ ಅಂತ. ನಮಗೆ prayagraj ಹೋಗೋದಾಗಲಿಲ್ಲ. ಸೊ ಇವತ್ತು ನಾವು ವಾರಣಾಸಿಗೆ ಬಂದಿದ್ದೀವಿ. ನೈಟ್ ಬಂದು ಇಲ್ಲೇ ಉಳ್ಕೊಂಡು, ನಾವೆಲ್ಲಿ ಉಳ್ಕೊಂಡಿದ್ವಿ ಅನ್ನೋದನ್ನು ನಾನು ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಹಾಗೆಯೇ ಅಲ್ಲಿ ಉಳ್ಕೊಂಡು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಈಗ 5 ಗಂಟೆಗೆಲ್ಲ ದರ್ಶನಕ್ಕೆ ಅಂತ ಆಚೆ ಬಂದಿದ್ದೀವಿ. ಇವತ್ತೆಲ್ಲ ವಾರಣಾಸಿ ನೋಡಿಕೊಂಡು ಇಲ್ಲಿಂದ prayagraj ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಇವತ್ತು ರಾತ್ರಿ ಇಲ್ಲ ನಾಳೆ ಬೆಳಗ್ಗೆ ನಾವು prayagraj ಹೋಗ್ತಾ ಇದ್ದೀವಿ. ಸೊ ನಾನು prayagraj ಹೋದ್ಮೇಲೆ ನಾನು ನಿಮಗೆ ನೆಕ್ಸ್ಟ್ ಅಪ್ಡೇಟ್ನ ಹಾಕ್ತೀನಿ. ಬಾಯ್.